Shiva Shiva Shambho Shankara Hara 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 Mahadeva Hara.
Haridwar ಹರಿದ್ವಾರದಲ್ಲಿ ಗೌರ್ಮೆಂಟ್ ಬಸ್ನ ಹುಡುಕಿದ್ವಿ, ಸಿಗಲಿಲ್ಲ. ಅದಕ್ಕೆ ರೆಂಟಲ್ ಗಾಡಿನ ರಿಷಿಕೇಶಿಗೆ ಬಂದು ಅಲ್ಲಿ ಈ ಗಾಡಿನ ತಗೊಂಡು ಬಂದು ಹೋಗ್ತಾ ಇದ್ವಿ. ಹೋಗೋ ದಾರಿಲಿ ಏನಾಗ್ದೋ ಗೊತ್ತಿಲ್ಲ, ಇಷ್ಟು ಟ್ರಾಫಿಕ್ ಆಗ್ಯದ ನೋಡು. ಇದೆಲ್ಲ ಹಿಮಾಲಯ ಶ್ರೇಣಿ, ಹಿಮಾಲಯ ಶ್ರೇಣಿ ಮಂಜು ಮಾತ್ರ ಇಲ್ಲ, ಚೆನ್ನಾಗಿದೆ. ಓ ಟ್ರಾಫಿಕ್ ಆಗ್ಬಿಟ್ಟು ಹೋಗುವ ದಾರಿಯಲ್ಲಿ ಟೀ ವಿರಾಮ. ಇನ್ನೇನು ಇನ್ನು ಸ್ವಲ್ಪ ದೂರ, ಹಂಡ್ರೆಡ್ ಕಿಲೋಮೀಟರ್ ಇರ್ಬೋದು ಹೆಚ್ಚು ಕಮ್ಮಿ. ಸೋಂಪ್ರಯಾಗದಲ್ಲಿ ಇರ್ತೀವಿ. ಹಿಮಾಲಯದಲ್ಲಿ ಮಾನೆ ಗಿಡ, ಬಟ್ ನಮ್ಮ ಸೈಡ್ ಸೀಸನಲ್ಲಿ ಮಾನೆ ಹಣ್ಣು ಬಿಟ್ಟವ. ಇಲ್ಲಿ ನೋಡಿದ್ರೆ ಒಂದು ಮಾನೆಕಾಯಿ ಇಲ್ಲ. ಅಲ್ಲೊಂದು ಗಿಡ. ಹಿಮಾಲಯದ ಗುಡ್ಡಗಳು, ಮಂಜಿಲ್ಲ, ಗುಡ್ಡಗಳಷ್ಟೇ ಇದಾವ. ಋಷಿಕೇಶಿಂದ ಸೋಂಪ್ರಯಾಗ ದಾರಿಯಲ್ಲಿ ಹೋಗ್ತಾ ಇದ್ವಿ.
ब्रह्ममुरारिसुरार्चितलिङ्गं निर्मलभासितशोभितलिङ्गं जन्मज।